ಓಂ ಶಾಂತಿ. ದಿನಾಂಕ 19.12.23. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸರ್ವೇಸ್ನ ವೃದ್ಧಿಯ ಹೊಸ ಹೊಸ ವಿಧಾನವನ್ನು ಹುಡುಕಿ ಹಳ್ಳಿ ಹಳ್ಳಿಗೂ ಹೋಗಿ ಸರ್ವಿಸ್ ಮಾಡಿ. ಸರ್ವಿಸ್ ಮಾಡಲು ಜ್ಞಾನದ ಪರಾಕಾಷ್ಠತೆ ಬೇಕು. ಸರ್ವಿಸ್ನ ವೃದ್ಧಿಯ ಹೊಸ ಹೊಸ ವಿಧಾನವನ್ನು ಹುಡುಕಿ ಹಳ್ಳಿ ಹಳ್ಳಿಗೂ ಹೋಗಿ ಸರ್ವಿಸ್ ಮಾಡಿ. ಸರ್ವಿಸ್ ಮಾಡಲು ಜ್ಞಾನದ ಪರಾಕಾಷ್ಠತೆ ಬೇಕು. ಪ್ರಶ್ನೆ: ಬುದ್ಧಿಯಿಂದ ಹಳೆಯ ಜಗತ್ತು ಮರೆತು ಹೋಗಬೇಕು, ಅದಕ್ಕೆ ಸಹಜ ಯುಕ್ತಿ ಏನು? ಬುದ್ಧಿಯಿಂದ ಹಳೆಯ ಜಗತ್ತು ಮರೆತು ಹೋಗಬೇಕು, ಅದಕ್ಕೆ ಸಹಜ ಯುಕ್ತಿ ಏನು? ಉತ್ತರ: ಮನೆಯನ್ನು ಪದೇ ಪದೇ ನೆನಪು ಮಾಡಿ. ಈಗ ಮೃತ್ಯುಲೋಕದಿಂದ ಲೆಕ್ಕಾಚಾರ ಚುಕ್ತ ಮಾಡಿ ಅಮರಲೋಕಕ್ಕೆ ಹೋಗಬೇಕೆಂಬುದು ಬುದ್ಧಿಯಲ್ಲಿರಲಿ. ದೇಹದಿಂದಲೂ ಭಿಕ್ಷುಕರು, ಈ ದೇಹವು ನಮ್ಮದಲ್ಲ ಎಂಬ ಅಭ್ಯಾಸ ಮಾಡಿ. ಆಗ ಹಳೆಯ ಜಗತ್ತು ಮರೆತು ಹೋಗುತ್ತದೆ. ಈ ಹಳೆಯ ಜಗತ್ತಿನಲ್ಲಿರತ್ತ ತನ್ನ ಸ್ಥಿತಿಯನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ಏಕರಸ ಸ್ಥಿತಿಗಾಗಿ ಶ್ರಮ ಪಡಬೇಕು. ಹಾಡು: ಮಾತೆ ಓ ಮಾತೆ, ನೀನು ಸರ್ವರ ಭಾಗ್ಯವೇ ದಾತೆ. ಓಂ ಶಾಂತಿ. ಭಾರತದಲ್ಲಿ ಜಗದಂಬೆಯ ಮಹಿಮೆ ಬಹಳವಿದೆ. ಜಗದಂಬೆಯನ್ನು ಭಾರತವಾಸಿಗಳ ಹೊರತಾಗಿ ಯಾರೂ ತಿಳಿದುಕೊಂಡಿಲ್ಲ. ಹೆಸರನ್ನು ಕೇಳಿದ್ದಾರೆ. ಅವರಿಗೆ ಈವ್ ಅಥವಾ ಬೀಬಿ ಎಂದು ಸಹ ಹೇಳುತ್ತಾರೆ. ಬೀಬಿ ಮತ್ತು ಮಾಲೀಕರ ಹೊರತಾಗಿ ರಚನೆಯನ್ನಂತೂ ರಚಿಸಲು ಸಾಧ್ಯವಿಲ್ಲ ಎಂದು ನೀವು ಮಕ್ಕಳ ಬುದ್ಧಿಯಲ್ಲಿ ಈಗ ಇದೆ. ಖಂಡಿತ ಜಗದಂಬೆ ಪ್ರಕಟವಾಗಬೇಕು. ಖಂಡಿತ ಇದ್ದರು ಆದ್ದರಿಂದ ಗಾಯನ ಮಾಡುತ್ತಾರೆ. ಭಾರತದ ಮಹಿಮೆ ಬಹಳವಿದೆ. ಸ್ವರ್ಗ ಎಂದು ಸಹ ಹೇಳುತ್ತಾರೆ. ಹಾಗೂ ಭಾರತವೇ ಪ್ರಾಚೀನವಾಗಿತ್ತು ಎಂಬುದನ್ನು ಸಹ ತಿಳಿದಿದ್ದಾರೆ. ಆದ್ದರಿಂದ ಖಂಡಿತ ಸ್ವರ್ಗ ಇರಬೇಕು. ಇದನ್ನು ನೀವು ಈಶ್ವರೀಯ ಸಂತಾನರ ಹೊರತಾಗಿ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಕಲ್ಪದ ಮೊದಲು ಯಾರು ತಿಳಿದುಕೊಂಡಿದ್ದರೋ ಅವರೇ ಬರುತ್ತಿರುತ್ತಾರೆ. ಪ್ರದರ್ಶಿನಿ ನಡೆಯುತ್ತದೆ. ಕಲ್ಪದ ಮೊದಲು ಸಹ ಮಾಡಿರಬೇಕೆಂದು ತಿಳಿಯುತ್ತಾರೆ. ಎಲ್ಲರಿಗೂ ತಿಳಿಸುವುದಕ್ಕಾಗಿ ಶಬ್ದ ಬಹಳ ಚೆನ್ನಾಗಿವೆ. ಪವಿತ್ರ ಆತ್ಮ ಪವಿತ್ರತೆಯಿಂದ ನೀವು ಪ್ರಕಾಶತೆಯ ಕಿರೀಟವನ್ನು ಪಡೆಯುತ್ತೀರ. ಎರಡನೆಯದಾಗಿ, ದಾನ ಪುಣ್ಯ ಮಾಡುವವರಿಗೆ ಪುಣ್ಯಾತ್ಮ ಎಂದು ಹೇಳಲಾಗುತ್ತದೆ. ಅವರಿಗೆ ಆಂಗ್ಲ ಭಾಷೆಯಲ್ಲಿ ಫಿಲಾಂಥ್ರಫಿಸ್ಟ್ ಎಂದು ಸಹ ಕರೆಯಲಾಗುತ್ತದೆ. ಪವಿತ್ರರಿಗೆ ವೈಸ್ಲೆಸ್ ಎನ್ನುತ್ತಾರೆ. ಬೇರೆ ಬೇರೆ ಶಬ್ದವಿದೆ. ಭಾರತದಲ್ಲಿ ದಾನ ಪುಣ್ಯವೇನೋ ಬಹಳವಿದೆ, ಆದರೆ ಸಾಮಾನ್ಯವಾಗಿ ಗುರುಗಳಿಗೆ ದಾನ ಮಾಡುತ್ತಾರೆ. ಈಗ ಭಲೆ ಅವರನ್ನು ಪವಿತ್ರ ಆತ್ಮ ಎನ್ನಬಹುದು, ಆದರೆ ಪುಣ್ಯಾತ್ಮ ಎನ್ನಲು ಸಾಧ್ಯವಿಲ್ಲ. ಅವರು ದಾನ ಪುಣ್ಯ ಮಾಡುವುದಿಲ್ಲ, ಅವರಂತೂ ದಾನ ಪುಣ್ಯ ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ಇವರೆಲ್ಲರಿಂದ ಬುದ್ಧಿಯೋಗವನ್ನು ಮುರಿದು ತಂದೆಯ ಜೊತೆಗೆ ಜೋಡಿಸಬೇಕು. ಅದಕ್ಕಾಗಿ ಇವು ಸರಿಯಿಲ್ಲವೆಂದು ತಂದೆ ತಿಳಿಸಬೇಕಾಗುತ್ತದೆ. ಇವರೆಲ್ಲರ ಉದ್ಧಾರ ಮಾಡಲು ನಾನು ಬರುತ್ತೇನೆ. ನೀವು ಜ್ಞಾನ ಸಾಗರನಿಂದ ಹೊರಟಿರುವ ಜ್ಞಾನ ಗಂಗೆಯರಾಗಿದ್ದೀರ. ವಾಸ್ತವದಲ್ಲಿ ಗಂಗೆ ಎಂಬ ಶಬ್ದ ಸರಿಯಲ್ಲ, ಆದರೆ ಗಾಯನ ನಡೆದು ಬರುವುದರಿಂದ ಹೋಲಿಕೆ ಮಾಡಲಾಗುತ್ತದೆ. ತಂದೆ ಬಂದು ಹಳೆಯ ಜಗತ್ತಿನ ಹಳೆಯ ಎಲ್ಲ ವಸ್ತುಗಳನ್ನು ಹೊಸದು ಮಾಡುತ್ತಾರೆ. ಸ್ವರ್ಗ ಹೊಸ ವಸ್ತುವಾಗಿದೆ. ಹೊಸ ವಸ್ತುವಿನ ಸಮಾಚಾರವನ್ನು ತಂದೆಯೇ ತಿಳಿದಿದ್ದಾರೆ, ಜಗತ್ತು ತಿಳಿದುಕೊಂಡಿಲ್ಲ. ಭಗವಾನುವಾಚವಿದೆ, ಆದರೆ ಗೀತೆಯಲ್ಲಿ ಕೃಷ್ಣನ ಹೆಸರು ಹಾಕಿರುವುದರಿಂದ ಎಲ್ಲರ ಬುದ್ಧಿಯೋಗ ಮುರಿದು ಹೋಗಿದೆ. ಆದ್ದರಿಂದ ಸರ್ವವ್ಯಾಪಿ ಎಂದು ಬಿಟ್ಟಿದ್ದಾರೆ. ಶ್ರೀಕೃಷ್ಣನ ಜೊತೆಯಲ್ಲಿ ಅನೇಕರ ಬುದ್ಧಿಯೋಗವಿದೆ. ಎಲ್ಲಿಯೇ ಗೀತೆಯ ಗೌರವವಿದ್ದರೂ ಶ್ರೀಕೃಷ್ಣನ ಗೌರವವಿದ್ದಂತೆ. ವಾಸ್ತವದಲ್ಲಿ ತಂದೆಯ ಮಹಿಮೆಯ ಟೋಪಿ ಮಗನ ಮೇಲೆ ಬಂದಿದೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದನ್ನು ತಂದೆ ಬಂದು ತಿಳಿಸುತ್ತಾರೆ. ಯಾರಾದರೂ ಬಂದಾಗ ಇವರೊಂದಿಗೆ ನಿಮ್ಮ ಸಂಬಂಧವೇನು ಎಂದು ಪ್ರತಿಯೊಬ್ಬರ ಕರ್ತವ್ಯವನ್ನು ಕೇಳಿ ಎಂದು ಬಾಬಾ ಪದೇ ಪದೇ ತಿಳಿಸುತ್ತಾರೆ. ಬಾಬಾ ಅವರು ಪ್ರಶ್ನಾವಳಿಯನ್ನು ಚೆನ್ನಾಗಿ ಮಾಡಿದ್ದಾರೆ. ಸರ್ವಿಸ್ ಅಂತೂ ಬಹಳ ಚೆನ್ನಾಗಿ ಆಗಲು ಸಾಧ್ಯವಿದೆ. ಜಗದಂಬೆಯ ಮಂದಿರದಲ್ಲಿ ಬಹಳ ಚೆನ್ನಾಗಿ ಸರ್ವಿಸ್ ಆಗಬಹುದು. ಇವರು ಜಗದಂಬೆ ಸೃಷ್ಟಿಯನ್ನು ರಚಿಸುವ ಮಾತೆಯಾಗಿದ್ದಾರೆ ಎಂದು ಅಲ್ಲಿ ಹೋಗಿ ತಿಳಿಸಿ. ಯಾವ ಜಗತ್ತನ್ನು ರಚಿಸುತ್ತಾರೆ? ಖಂಡಿತ ಹೊಸ ರಚನೆಯನ್ನು ರಚಿಸುತ್ತಾರೆ. ಒಳ್ಳೆಯದು. ಈ ಮಾತೆಯ ಪಿತ ಯಾರು? ಇವರಿಗೆ ಯಾರು ಜನ್ಮ ಕೊಟ್ಟರು? ಮನುಷ್ಯರಂತೂ ಮುಖವಂಶಾವಳಿಯ ಅರ್ಥವನ್ನೂ ಸಹ ತಿಳಿದುಕೊಳ್ಳುವುದಿಲ್ಲ. ಇವರಿಗೆ ಪರಮಪಿತ ಪರಮಾತ್ಮ ಜನ್ಮ ಕೊಟ್ಟಿದ್ದಾರೆ ಎಂದು ನೀವು ತಿಳಿದಿದ್ದೀರ. ನೀವು ಮಕ್ಕಳೇ ತಿಳಿಸಬೇಕು.
ಜಗದಂಬೆ ಮುಖವಂಶಾವಳಿಯಾಗಿದ್ದಾರೆ. ಆದರೆ ಹೇಗೆ? ಪರಮಪಿತ ಪರಮಾತ್ಮ ಅಂತೂ ನಿರಾಕಾರನಾಗಿದ್ದಾರೆ. ಬ್ರಹ್ಮನ ತನುವಿನಿಂದ ತಿಳಿಸಲಾಗುತ್ತದೆ. ಪರಮಪಿತ ಪರಮಾತ್ಮ ಬಂದು ಹೇಗೆ ಈ ಬ್ರಹ್ಮನನ್ನು ದತ್ತು ಮಾಡಿಕೊಂಡಿದ್ದಾರೆಯೋ ಹಾಗೆ ಮಗಳನ್ನೂ ಸಹ ಮಾಡಿಕೊಂಡಿದ್ದಾರೆ. ಈ ವಿಚಾರಗಳು ಎಲ್ಲರ ಬುದ್ಧಿಯಲ್ಲಿ ಸ್ಥಿರವಾಗಿ ನಿಲ್ಲುವುದಿಲ್ಲ, ಪದೇ ಪದೇ ಮರೆತು ಹೋಗುತ್ತಾರೆ. ಮಕ್ಕಳು ಸರ್ವಿಸ್ ಅಂತೂ ಬಹಳ ಮಾಡಬಹುದು, ಜಗದಂಬೆಯ ಮಂದಿರದಲ್ಲಿ ಪರಿಚಯ ಕೊಡಬೇಕು. ಅಂದ ಮೇಲೆ ಅವರುಗಳದ್ದು ಸಹ ಬುದ್ಧಿಯೋಗ ತಂದೆ ಜೊತೆ ಜೋಡಣೆಯಾಗಲಿ. ಜಗದಂಬೆಯೂ ಸಹ ಅವರ ಜೊತೆ ಯೋಗ ಬೆಳೆಸುತ್ತಾರೆ ಎಂದಾಗ ನಾವು ಸಹ ಅವರ ಜೊತೆ ಯೋಗ ಬೆಳೆಸಬೇಕು. ಕೆಳಗೆ ಜಗದಂಬೆ ತಪಸ್ಸಿನಲ್ಲಿ ಕುಳಿತಿದ್ದಾರೆ, ಅವರ ಮಂದಿರ ಮೇಲಿದೆ. ಕೆಳಗೆ ರಾಜಯೋಗದ ತಪಸ್ಸು ಮಾಡುತ್ತಿದ್ದಾರೆ. ನಂತರ ಸ್ವರ್ಗದ ಮಾಲೀಕ ರಾಜರಾಜೇಶ್ವರಿ ಸತ್ಯುಗದಲ್ಲಿ ಆಗುತ್ತಾರೆ. ಈಗ ಕಲಿಯುಗವಿದೆ. ಮತ್ತೆ ಸ್ವರ್ಗದ ಮಾಲೀಕರಾಗಲು ತಪಸ್ಸಿನಲ್ಲಿ ಕೂರಬೇಕಲ್ಲವೇ? ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲ ಜ್ಞಾನ ಇರಬೇಕು. ಈ ಸತ್ಯವಾದ ಸಲಹೆಯನ್ನು ಮನುಷ್ಯರಿಗೆ ಕೊಡಲಾಗುತ್ತದೆ. ನೀವು ಪ್ರತಿಯೊಬ್ಬರ ಪರಿಚಯ ಕೊಡುತ್ತೀರ. ಆದರೆ ಎಲ್ಲರ ಬುದ್ಧಿಯಲ್ಲಿ ಅಷ್ಟು ಬೇಗ ಕೂರಲು ಎಲ್ಲಿ ಸಾಧ್ಯ? ಸರ್ವಿಸ್ನಲ್ಲಿ ತೊಡಗಿದಾಗ ಕೂರುತ್ತದೆ. ಚಿತ್ರವು ಬಹಳ ಚೆನ್ನಾಗಿ ಆಗಿದೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಹೋಗಿ ತಿಳಿಸಬಹುದು. ನನ್ನ ಭಕ್ತರಿಗೆ ತಿಳಿಸಿ ಎಂದು ಬಾಬಾ ಹೇಳುತ್ತಾರೆ. ಭಕ್ತರು ಖಂಡಿತ ಮಂದಿರದಲ್ಲಿಯೇ ಸಿಗುತ್ತಾರೆ. ಈ ಲಕ್ಷ್ಮೀನಾರಾಯಣರ ಮೂರ್ತಿ ಏನಿದೆ, ಇವರು ಸ್ವರ್ಗದ ಮಾಲೀಕರಾಗಿದ್ದರು ಎಂದು ಇವರಿಗಾಗಿ ಎಲ್ಲರೂ ಹೇಳುತ್ತಾರೆ ಎಂದು ಅವರಿಗೆ ಪ್ರೀತಿಯಿಂದ ತಿಳಿಸಿ. ಒಳ್ಳೆಯದು. ಈಗ ಏನಿದೆ? ಖಂಡಿತ ಕಲಿಯುಗವೆಂದು ಹೇಳುತ್ತಾರೆ. ಕಲಿಯುಗದಲ್ಲಿ ದುಃಖವೇ ದುಃಖವಿದೆ. ನಂತರ ಇವರಿಗೆ ಚಕ್ರಾಧಿಪತ್ಯ ಹೇಗೆ ಸಿಕ್ಕಿತು? ನೀವು ತಿಳಿದಿದ್ದೀರಾ ಎಂದಾಗ ಎಲ್ಲರಿಗೂ ತಿಳಿಸಬಹುದು. ಒಬ್ಬರಿಗೆ ತಿಳಿಸಿದರೆ ಸತ್ಸಂಗ ಸೇರುತ್ತದೆ. ನಂತರ ನಮ್ಮ ಬಳಿ ಬನ್ನಿ ಎಂದು ಎಲ್ಲರೂ ಹೇಳುತ್ತಾರೆ. ಮಂದಿರದಲ್ಲಿ ದೊಡ್ಡ ಮೇಳ ನಡೆಯುತ್ತದೆ. ರಾಮನದು ಸಹ ಮಂದಿರದಲ್ಲಿ ಹೋಗಿ ಅವರ ಕರ್ತವ್ಯವನ್ನು ತಿಳಿಸಬಹುದು. ನಿಧಾನ ನಿಧಾನವಾಗಿ ಯುಕ್ತಿಯಿಂದ ತಿಳಿಸಬೇಕು. ಬಾಬಾ, ನಾನು ಹೀಗೀಗೆ ತಿಳಿಸಿದೆ ಎಂದು ಕೆಲವು ಮಕ್ಕಳು ಬರೆಯುತ್ತಾರೆ ಸಹ. ಒಬ್ಬರಿಗೆ ತಿಳಿಸುವುದರಿಂದ ನಂತರ ಮತ್ತೊಬ್ಬರು ನಿಮಂತ್ರಣ ಕೊಡುತ್ತಾರೆ. ನಮ್ಮ ಮನೆಯಲ್ಲಿಯೂ 7 ದಿನ ಭಾಷಣ ನಡೆಯಿದರೆ ಒಳ್ಳೆಯದು. ನಂತರ ಅಲ್ಲಿಂದ ಯಾರಾದರೂ ತಯಾರಾಗುತ್ತಾರೆ. ಯಾರೇ ನಿಮಂತ್ರಣ ನೀಡಿದರೂ ಅವರಿಗೆ ಯಾವ ರೀತಿ ತಿಳಿಸಬೇಕೆಂದರೆ, ಅವರು ಬಿಡಬಾರದು. ಭಾಷಣ ಮಾಡುವುದರಿಂದ ಅಕ್ಕಪಕ್ಕದವರು, ಮಿತ್ರ ಸಂಬಂಧಿಕರು ಇತ್ಯಾದಿಯು ಒಟ್ಟಿಗೆ ಸೇರುತ್ತಾರೆ. ಹಾಗೆಯೇ ವೃದ್ಧಿಯಾಗುತ್ತದೆ. ಸೇವಾ ಕೇಂದ್ರಕ್ಕೆ ಅಷ್ಟು ಜನರು ಬರಲು ಸಾಧ್ಯವಿಲ್ಲ. ಇದು ಒಳ್ಳೆಯ ಯುಕ್ತಿಯಾಗಿದೆ. ಆ ರೀತಿ ಶ್ರಮ ಪಡಬೇಕು. ಶ್ರಮ ಪಡುವ ವಿಧಾನ ಎಲ್ಲೋ ಕೆಲವರಿಗೆ ಕಷ್ಟದಿಂದ ಬರುತ್ತದೆ. ಜ್ಞಾನದ ಪರಾಕಾಷ್ಠತೆ ಬೇಕು. ಬಾಬಾ ಎಷ್ಟು ದೂರದಿಂದ ನಮಗೆ ಕಲಿಸಲು ಬಂದಿದ್ದಾರೆ. ಒಂದು ವೇಳೆ ಸರ್ವಿಸ್ ಮಾಡಲಿಲ್ಲವೆಂದರೆ ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆಯುತ್ತೀರ? ಶಾಲೆಯಲ್ಲಿ ಮಕ್ಕಳು ಬಹಳ ಒಳ್ಳೆಯ ಚಮತ್ಕಾರಿಗಳು ಇರುತ್ತಾರೆ, ಉತ್ಸಾಹದಿಂದಿರುತ್ತಾರೆ. ಇದು ಸಹ ವಿದ್ಯೆಯಾಗಿದೆ. ಇದು ಅದ್ಭುತ ವಿದ್ಯೆಯಾಗಿದೆ. ಇದರಲ್ಲಿ ವೃದ್ಧರು, ಯುವಕರು, ಮಕ್ಕಳು ಎಲ್ಲರೂ ಓದುತ್ತಾರೆ. ಬಡವರಿಗೆ ಇನ್ನೂ ಒಳ್ಳೆಯ ಅವಕಾಶವಿದೆ. ಸನ್ಯಾಸಿಗಳು ಸಹ ವಾಸ್ತವದಲ್ಲಿ ಬಡವರಾಗಿದ್ದಾರೆ. ಎಷ್ಟು ದೊಡ್ಡ ದೊಡ್ಡ ಶ್ರೀಮಂತ ಮನುಷ್ಯರು ತಮ್ಮ ಬಳಿಗೆ ಕರೆಯುತ್ತಾರೆ. ಸನ್ಯಾಸಿಗಳು ಮನೆಯನ್ನು ಬಿಟ್ಟು ಭಿಕ್ಷುಕರಾದರೂ ಅವರ ಬಳಿ ಏನೂ ಇರುವುದಿಲ್ಲ. ನೀವು ಸಹ ಈಗ ಭಿಕ್ಷುಕರಾಗಿದ್ದೀರ, ನಂತರ ರಾಜಕುಮಾರರಾಗುತ್ತೀರ. ಅವರು ಸಹ ಭಿಕ್ಷುಕರಾಗಿದ್ದಾರೆ. ಇದರಲ್ಲಿ ಪವಿತ್ರತೆಯ ವಿಚಾರವಿದೆ. ನಿಮ್ಮ ಬಳಿ ಮತ್ತೇನೂ ಇಲ್ಲ. ನೀವು ದೇಹವನ್ನು ಸಹ ಮರೆಯುತ್ತೀರ. ದೇಹ ಸಹಿತ ಎಲ್ಲವನ್ನು ತ್ಯಾಗ ಮಾಡಿ ಒಬ್ಬ ತಂದೆಯವರಾಗುತ್ತೀರ. ಎಷ್ಟು ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಧಾರಣೆ ಆಗುತ್ತದೆ. ಏಕರಸವಾಗಿ ಧಾರಣೆ ಆಗಬೇಕು. ಅದಕ್ಕಾಗಿ ಶ್ರಮ ಪಡಬೇಕು. ನಾವು ಬಾಬಾ ಅವರ ಬಳಿ ಹೋಗಬೇಕಿರುವುದರಿಂದ ಈ ಹಳೆ ಜಗತ್ತಿನ ಯೋಚನೆಯನ್ನೇನಿಟ್ಟುಕೊಳ್ಳುವುದು? ಎಲ್ಲಿಯವರೆಗೂ ಪರಿಪಕ್ವ ಸ್ಥಿತಿ ಆಗುವುದಿಲ್ಲವೋ ಅಲ್ಲಿಯವರೆಗೂ ಈ ಹಳೆಯ ಜಗತ್ತು ಹಳೆಯ ಶರೀರದಲ್ಲಿರಬೇಕು. ಈಗ ನೀವು ಗೃಹಸ್ಥ ವ್ಯವಹಾರದಲ್ಲಿರುತ್ತ ಪವಿತ್ರರಾಗಬೇಕು. ಈ ಮೃತ್ಯು ಲೋಕದಿಂದ ಲೆಕ್ಕಾಚಾರ ಚುಕ್ತವಾಗುತ್ತದೆ. ಈಗ ಅಮರ ಲೋಕಕ್ಕೆ ಹೋಗಬೇಕು. ಪದೇ ಪದೇ ಮನೆಯನ್ನು ನೆನಪು ಮಾಡುವುದರಿಂದ ಹಳೆಯ ಜಗತ್ತು ಮರೆತು ಹೋಗುತ್ತದೆ. ಗೀತೆಯಲ್ಲಿ ಬಾಬಾ ಏನು ಹೇಳಿದರು ಎಂದು ಕೇಳಿ. ಭಗವಂತನಿಗೆ ಬಾಬಾ ಎನ್ನಲಾಗುತ್ತದೆ. ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ನಿರಾಕಾರ ಬಾಬಾ ಹೇಳುತ್ತಾರೆ. ಯೋಗಾಗ್ನಿಯಿಂದ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ಈ ಹಳೆಯ ಜಗತ್ತು ಮತ್ತು ಹಳೆಯ ದೇಹವನ್ನೂ ಸಹ ಬಿಡಿ ಎಂಬುದು ಭಗವಂತನ ಮಹಾವಾಕ್ಯವಾಗಿದೆ.
ದೇಹಿಯ ಅಭಿಮಾನಿಯಾಗಿ ನಿರಂತರವಾಗಿ ಬಾಬಾ ಅವರನ್ನು ನೆನಪು ಮಾಡಿ. ಭಗವಂತ ನಿರಾಕಾರನಾಗಿದ್ದಾರೆ. ಆತ್ಮ ಶರೀರವನ್ನು ತೆಗೆದುಕೊಂಡು ಟಾಕಿ ಆಗತ್ತದೆ. ಬಾಬಾ ಅಂತೂ ಗರ್ಭದಿಂದ ಜನ್ಮ ತೆಗೆದುಕೊಳ್ಳುವುದಿಲ್ಲ. ಅವರ ಹೆಸರು ಒಂದೇ ಶಿವ ಆಗಿದೆ. ಬ್ರಹ್ಮ ವಿಷ್ಣು ಶಂಕರರಿಗೆ ತಮ್ಮ ಸೂಕ್ಷ್ಮ ಶರೀರವಿದೆ. ಇವರು ನಿರಾಕಾರ ಪರಮಪಿತ ಪರಮಾತ್ಮನೇ ಆಗಿದ್ದಾರೆ. ನಂತರ ಅವರ ಹೆಸರು ಶಿವ ಆಗಿದೆ. ಅವರೇ ಜ್ಞಾನದ ಸಾಗರನಾಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರನ್ನು ರಚಯಿತ ಎಂದು ಹೇಳುವುದಿಲ್ಲ. ಒಬ್ಬರೇ ನಿರಾಕಾರನಿಗೆ ರಚಯಿತ ಎನ್ನಲಾಗುತ್ತದೆ. ಅವರು ನಂತರ ಸಾಕಾರಿ ರಚನೆಯನ್ನು ಹೇಗೆ ರಚಿಸಿದರು ಅಂದ ಮೇಲೆ ಬ್ರಹ್ಮನ ಮುಖಾಂತರ ಬಂದು ತಿಳಿಸುತ್ತಾರೆ. ಶ್ರೀಕೃಷ್ಣನಂತೂ ಆಗಿರಲು ಸಾಧ್ಯವಿಲ್ಲ. ಬ್ರಹ್ಮನ ಕೈಯಲ್ಲಿಯೇ ವೇದಶಾಸ್ತ್ರವನ್ನು ತೋರಿಸುತ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಗಾಯನವೂ ಇದೆ. ಬ್ರಹ್ಮನ ಮುಖಾಂತರ ಎಲ್ಲ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಸಾಕಾರನ ಮುಖಾಂತರ ನಿರಾಕಾರ ತಿಳಿಸುತ್ತಾರೆ. ಈ ವಿಚಾರಗಳನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಭಗವಾನುವಾಚ, ನಾನು ರಾಜಯೋಗವನ್ನು ಕಲಿಸುತ್ತೇನೆ. ವಿನಾಶಕ್ಕೆ ಮೊದಲು ಸ್ಥಾಪನೆಯೂ ಖಂಡಿತ ಬೇಕು. ಮೊಟ್ಟ ಮೊದಲು ಸ್ಥಾಪನೆ ಇದೆ. ಬಹಳವೇ ಸ್ಪಷ್ಟವಾಗಿ ಬರೆಯುತ್ತಿರುತ್ತಾರೆ. ಬ್ರಹ್ಮನ ಮುಖಾಂತರ ಸೂರ್ಯವಂಶಿ ಮನೆತನದ ಸ್ಥಾಪನೆ. ಬರವಣಿಗೆಯಲ್ಲಿ ಬಹಳ ಒಳ್ಳೆಯ ರಹಸ್ಯವಿದೆ. ಆದರೆ ಯಾರಾದರೂ ಶ್ರಮ ಪಟ್ಟು ಮತ್ತು ಸರ್ವಿಸ್ನಲ್ಲಿ ತೊಡಗಬೇಕು. ಸರ್ವಿಸ್ನಲ್ಲಿ ತೊಡಗುವುದರಿಂದ ನಂತರ ಮಜಾ ಬರುತ್ತದೆ. ಮಮ್ಮ ಬಾಬಾ ಅವರಿಗೂ ಸರ್ವಿಸ್ನಲ್ಲಿ ಮಜಾ ಬರುತ್ತದೆ. ಮಕ್ಕಳು ಸಹ ಸರ್ವಿಸ್ ಮಾಡಬೇಕು. ಮಮ್ಮನನ್ನಂತೂ ಮಂದಿರಕ್ಕೆ ಕರೆದುಕೊಂಡು ಹೋಗುವುದಿಲ್ಲ. ಮಮ್ಮನದ್ದಂತೂ ದೊಡ್ಡ ಮಹಿಮೆ ಇದೆ. ಮಕ್ಕಳಂತೂ ಹೋಗಲೇಬೇಕಾಗುತ್ತದೆ. ವಾನಪ್ರಸ್ಥಿಗಳ ಬಳಿ ಹೋಗಿ ಅವರುಗಳ ಬಳಿ ಪ್ರಶ್ನೆ ಕೇಳಿ ನಂತರ ತಿಳಿಸಿ ಎಂದು ಬಾಬಾ ಹೇಳುತ್ತಾರೆ. ಎಂದಾದರೂ ಗೀತೆಯ ಅಧ್ಯಯನ ಮಾಡಿದ್ದೀರಾ? ಗೀತೆಯ ಭಗವಂತ ಯಾರು? ಭಗವಂತ ಅಂತೂ ಒಬ್ಬರೇ ನಿರಾಕಾರನಾಗಿದ್ದಾರೆ. ಸಾಕಾರನನ್ನು ಭಗವಂತ ಎನ್ನುವುದಿಲ್ಲ. ಭಗವಂತ ಒಬ್ಬರಾಗಿದ್ದಾರೆ. ಇದರಲ್ಲಿ ಸರ್ವಿಸ್ನ ವಿಚಾರ ಸಾಗರ ಮಂಥನ ಬಹಳ ನಡೆಯಬೇಕು. ಅಭ್ಯಾಸ ಮಾಡಬೇಕು. ನಂತರ ಹೊರಗೆ ಹೋಗಿ ಟ್ರಯಲ್ ಮಾಡಬೇಕು. ಜಗದಂಬೆಯ ದರ್ಶನ ಮಾಡಲು ಪ್ರತಿನಿತ್ಯ ಬರುತ್ತಾರೆ. ತ್ರಿವೇಣಿಯಲ್ಲಿಯೂ ಬಹಳ ಮನುಷ್ಯರು ಹೋಗುತ್ತಾರೆ. ಅಲ್ಲಿಯೂ ಹೋಗಿ ಸರ್ವಿಸ್ ಮಾಡಬೇಕು, ಭಾಷಣ ಮಾಡಬೇಕು. ಆಗ ಸಾಕಷ್ಟು ಮಂದಿ ಬಂದು ಒಟ್ಟಿಗೆ ಸೇರುತ್ತಾರೆ. ನಮ್ಮ ಬಳಿ ಬಂದು ಸತ್ಸಂಗ ಮಾಡಿ ಎಂದು ನಿಮಂತ್ರಣ ಕೊಡುತ್ತಿರುತ್ತಾರೆ. ಬಾಬಾ ಮಮ್ಮ ಅಂತೂ ಎಲ್ಲಿಗೂ ಹೋಗಲು ಸಾಧ್ಯವಿಲ್ಲ. ಮಕ್ಕಳು ಹೋಗಬಹುದು.
ಬಂಗಾಲ್ನಲ್ಲಿ ಕಾಳಿಯ ಮಂದಿರವಿದೆ, ಅಲ್ಲಿಯೂ ಬಹಳ ಸರ್ವಿಸ್ ಮಾಡಬಹುದು. ಕಾಳಿ ಯಾರು ಎಂಬುದರ ಬಗ್ಗೆ ಭಾಷಣ ಮಾಡಿ. ಆದರೆ ಧೈರ್ಯ ಬೇಕು. ಯಾರು ತಿಳಿಸಬಹುದು ಎಂದು ಬಾಬಾ ಅವರಿಗೆ ಗೊತ್ತಿದೆ. ಯಾರಲ್ಲಿ ದೇಹಾಭಿಮಾನವಿದೆಯೋ ಅವರೇನು ಸರ್ವಿಸ್ ಮಾಡಲು ಸಾಧ್ಯ? ಸರ್ವಿಸ್ನ ಪ್ರಮಾಣ ಕೊಡುವುದಿಲ್ಲ. ಒಂದು ವೇಳೆ ಪೂರ್ಣ ಸರ್ವಿಸ್ ಮಾಡಲಿಲ್ಲವೆಂದರೆ ಹೆಸರು ಕೆಡಿಸುತ್ತಾರೆ. ಯೋಗಿಯಲ್ಲಿ ಬಹಳ ಒಳ್ಳೆಯ ಬಲವಿರುತ್ತದೆ. ತಿಳಿಸುವುದಕ್ಕೆ ಬಹಳ ಜ್ಞಾನ ಬಿಂದುಗಳನ್ನು ಕೊಡುತ್ತಿರುತ್ತಾರೆ. ಆದರೆ ಒಳ್ಳೊಳ್ಳೆಯ ಮಹಾರಥಿಗಳು ಸಹ ಮರೆತು ಹೋಗುತ್ತಾರೆ. ಸರ್ವಿಸ್ ಅಂತೂ ಬಹಳವಿದೆ. ಅಪರಿಮಿತವಾದ ಸರ್ವಿಸ್ ಎಂದು ಇದಕ್ಕೆ ಹೇಳಲಾಗುತ್ತದೆ. ನಂತರ ಅವರು ಬಹಳ ಗೌರವವನ್ನು ಪಡೆಯುತ್ತಾರೆ. ಪವಿತ್ರತೆಯ ವಿಚಾರ ಮುಖ್ಯವಾಗಿದೆ. ನಡೆಯುತ್ತಾ ನಡೆಯುತ್ತಾ ಮುರಿದು ಬೀಳುತ್ತಾರೆ. ಲೌಕಿಕ ತಂದೆಯಿಂದ ಎಂದಿಗೂ ಯಾರಿಗೂ ನಿಶ್ಚಯ ಮುರಿಯುವುದಿಲ್ಲ. ಇಲ್ಲಿ ಬಾಬಾ ಅವರ ಬಳಿ ಜನ್ಮ ತೆಗೆದುಕೊಳ್ಳುತ್ತಾರೆ. ಅಂತಹ ತಂದೆಯನ್ನು ನಂತರ ಪದೇ ಪದೇ ಮರೆತು ಹೋಗುತ್ತಾರೆ. ಏಕೆಂದರೆ ವಿಚಿತ್ರವಾಗಿದ್ದಾರೆ. ಅಂತಹ ತಂದೆಗೆ ಚಿತ್ರವಿಲ್ಲ. ನನ್ನನ್ನು ನೆನಪು ಮಾಡಿ ಮತ್ತು ನೀವು ಪವಿತ್ರರಾಗಿ ಆಗ ನನ್ನ ಬಳಿ ಬರುತ್ತೀರಾ ಎಂದು ತಂದೆ ಹೇಳುತ್ತಾರೆ. ನಾನೇ 84 ಜನ್ಮಗಳ ಪಾತ್ರ ಮಾಡಿದೆ ಎಂದು ಆತ್ಮ ತಿಳಿದುಕೊಳ್ಳುತ್ತದೆ. ಆತ್ಮದಲ್ಲಿ ಪಾತ್ರ ನಿಗದಿಯಾಗಿದೆ. ಶರೀರದಲ್ಲಿ ಏನಾದರೂ ಪಾತ್ರವಿದೆಯೇ? ಎಷ್ಟು ಚಿಕ್ಕದಾದ ಆತ್ಮದಲ್ಲಿ ಎಷ್ಟು ದೊಡ್ಡ ಪಾತ್ರವಿದೆ. ಬುದ್ಧಿಯಲ್ಲಿ ಇದು ಎಷ್ಟೊಂದು ನಶೆ ಇರಬೇಕು. ವ್ಯವಹಾರದ ಜೊತೆ ಜೊತೆಯಲ್ಲಿ ಈ ಸರ್ವಿಸನ್ನು ಸಹ ಮಾಡಬಹುದು. ಮಾತಾಪಿತರಂತೂ ಎಲ್ಲಿಗೂ ಹೋಗುವುದಿಲ್ಲ. ಮಕ್ಕಳು ಎಲ್ಲಿಗೆ ಬೇಕಿದ್ದರೂ ಹೋಗಿ ಸರ್ವಿಸ್ ಮಾಡಬಹುದು. ಮಕ್ಕಳಿಗೆಯೇ ಅದೃಷ್ಟ ತಾರೆಗಳು ಎನ್ನಲಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಜ್ಞಾನ ಅದೃಷ್ಟ ತಾರೆಗಳಿಗೆ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ದೇಹಾಭಿಮಾನವನ್ನು ಬಿಟ್ಟು ಸರ್ವಿಸ್ ಮಾಡಬೇಕು. ವಿಚಾರಸಾಗರ ಮಂಥನ ಮಾಡಿ ಅಪರಿಮಿತವಾದ ಸರ್ವಿಸ್ನ ಪ್ರಮಾಣ ನೀಡಬೇಕು. ಎರಡನೆಯದ್ದು, ಈ ಮೃತ್ಯು ಲೋಕದಿಂದ ಹಳೆಯ ಎಲ್ಲ ಲೆಕ್ಕಾಚಾರವನ್ನು ಚುಕ್ತ ಮಾಡಬೇಕು. ಹಳೆಯ ದೇಹ ಮತ್ತು ಹಳೆಯ ಜಗತ್ತನ್ನು ಬುದ್ಧಿಯಿಂದ ಮರೆಯುತ್ತಾ ಹೋಗಬೇಕು. ವರದಾನ: ಒಬ್ಬರ ಸ್ಮೃತಿಯ ಮೂಲಕ ಏಕರಸ ಸ್ಥಿತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಪದವಿಗೆ ಅಧಿಕಾರಿ ಭವ.
ಒಬ್ಬರ ಸ್ಮೃತಿಯ ಮೂಲಕ ಏಕರಸ ಸ್ಥಿತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಪದವಿಗೆ ಅಧಿಕಾರಿ ಭವ. ಏಕರಸ ಸ್ಥಿತಿ ಮಾಡಿಕೊಳ್ಳಲು ಸದಾ ಒಬ್ಬರ ಸ್ಮೃತಿಯಲ್ಲಿ ಸ್ಥಿತರಾಗಿರಿ. ಒಂದು ವೇಳೆ ಒಬ್ಬರ ಬದಲು ಮತ್ತೊಬ್ಬರು ಯಾರದ್ದೇ ನೆನಪು ಬಂದಿತೆಂದರೆ ಏಕರಸದ ಬದಲು ಬಹುರಸ ಸ್ಥಿತಿಯಾಗುತ್ತದೆ. ಯಾವ ಸಮಯದಲ್ಲಿ ಮತ್ಯಾವುದೇ ರಸ ಆಕರ್ಷಿತ ಮಾಡುತ್ತದೆಯೋ ಅದೇ ಸಮಯದಲ್ಲಿ ಒಂದು ವೇಳೆ ತಮ್ಮ ಅಂತಿಮ ಸಮಯ ಬಂದು ಬಿಟ್ಟರೆ ಶ್ರೇಷ್ಠ ಪದವಿ ಸಿಗಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿ ಕ್ಷಣ ಗಮನವಿಟ್ಟುಕೊಳ್ಳಿ. ಸದಾ ಒಂದರ ಪಾಠ ಪರಿಪಕ್ವವಾಗಲಿ. ಒಬ್ಬ ತಂದೆ ಒಂದೇ ಸಂಗಮದ ಸಮಯವಾಗಿದೆ ಮತ್ತು ಏಕರಸ ಸ್ಥಿತಿಯಲ್ಲಿರಬೇಕು. ಆಗ ಶ್ರೇಷ್ಠ ಪದವಿಯ ಅಧಿಕಾರ ಸಿಗುತ್ತದೆ. ಸ್ಲೋಗನ್: ಶುದ್ಧ ಸಂಕಲ್ಪಗಳ ಭೋಜನವನ್ನು ಸ್ವೀಕಾರ ಮಾಡುವವರೇ ಸತ್ಯ ಸತ್ಯ ವೈಷ್ಣವರಾಗಿದ್ದಾರೆ. ಶುದ್ಧ ಸಂಕಲ್ಪಗಳ ಭೋಜನವನ್ನು ಸ್ವೀಕಾರ ಮಾಡುವವರೇ ಸತ್ಯ ಸತ್ಯ ವೈಷ್ಣವರಾಗಿದ್ದಾರೆ.
ಓಂ ಶಾಂತಿ.